ನಮಸ್ತೆ ಗುರುವೆ, ತುಂಬ ಜನ DM ಮಾಡ್ತಾ ನನಗೆ ಪರ್ಸ್ನಲ್ಲಾಗೂ ಕೂಡ ಮೆಸೇಜ್ ಮಾಡ್ತಾ ಕೇಳ್ತಾ ಇದ್ರಿ, ಬ್ರೋ ಈ ಸಲನೂ ಕೂಡ ಬಿಗ್ ಬಾಸ್ ಸೀಸನ್ 11 ಏನು ಬರುತ್ತೆ ಅದನ್ನು ಕೂಡ ನೀವು ಲೈವ್ ಅಪ್ಡೇಟ್ ಮಾಡ್ತೀರಾ ಅಂತ. ಹೌದು, ಖಂಡಿತವಾಗ್ಲೂ ಕೂಡ pin to pin last year ಯಾವ ರೀತಿ ನಾನು ನಿಮಗೆ ಲೈವ್ ಅಪ್ಡೇಟ್ ಮಾಡಿದೆ ಅದೇ ರೀತಿ ಈ ಸಲನೂ ಕೂಡ ಲೈವ್ ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರಿದ್ದಾರೆ ಅಂದರೆ ಬಿಗ್ ಬಾಸ್ ಲವರ್ ಯಾರಿದ್ದಾರೆ ಅವ್ರಿಗೆ ನನ್ನ ಒಂದು ಚಾನಲ್ನ ಸಜೆಷನ್ ಮಾಡಿ. ಸೊ ಅವರು ಕೂಡ ಈ ಒಂದು Bigg Boss season 11 pin to pin update ತಿಳ್ಕೊಬೋದು. ಡೈರೆಕ್ಟು ಟಾಪಿಕ್ಗೆ ಬರೋದಾದರೆ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಬಿಗ್ ಬಾಸ್ಗೆ ಯಾರ್ಯಾರು ಬರ್ಬೋದು ಅಂತ ನೀವು ಪಾರ್ಟ್ 1 ವೀಡಿಯೋ ಮಾಡಿದ್ರಾ, ಪಾರ್ಟ್ 2 ವೀಡಿಯೋ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಸೊ ಗೈಸ್, ನಿಮಗೆ ಅಂತಲೇ ಈ ಒಂದು ವೀಡಿಯೋದಲ್ಲಿ ಪಾರ್ಟ್ 2 ವೀಡಿಯೋ ಮಾಡಿದ್ದೀನಿ. ಬಿಗ್ ಬಾಸ್ ಸೀಸನ್ 11ಗೆ ಯಾರೆಲ್ಲ ಬರ್ಬೋದು, ಯಾರೆಲ್ಲ ಬರುವಂತಹ ಸಂಭವವಿದೆ ಅಂತ ಈ ಒಂದು ಪಾರ್ಟ್ 2 ವೀಡಿಯೋ ಮಾಡಿದ್ದೀನಿ. ಖಂಡಿತವಾಗ್ಲೂ ಪಾರ್ಟ್ 1 ಯಾವ ರೀತಿ ನಿಮಗೆ ಇಷ್ಟ ಆಗಿತ್ತು ಅದೇ ರೀತಿ ಪಾರ್ಟ್ 2 ಇಷ್ಟ ಆಗುತ್ತೆ. ಈ ಒಂದು ವಿಡಿಯೋದಲ್ಲೂ ಕೂಡ ಯಾರೆಲ್ಲ ಬರ್ಬೋದು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನೀವು ಯಾರ ಹೆಸರು ಕಮೆಂಟ್ ಮಾಡಿದ್ರಿ ಪಾರ್ಟ್ 1 ವೀಡಿಯೋದಲ್ಲಿ ಅವರನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅವರು ಬರ್ತಾರೋ ಇಲ್ವೋ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾರು ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಬರ್ಬೋದು, ಯಾರು ಕಂಟೆಸ್ಟೆಂಟ್ ಆಗ್ಬೋದು ಅಂತ. ವಿಡಿಯೋ ಶುರು ಆಗೋಕ್ಕೂ ಮುಂಚೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಖುಷಿ ವಿಚಾರ ಇದೆ. ಯಾರೆಲ್ಲ ಯೂಟ್ಯೂಬ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಈ ಒಂದು ಬಿಗ್ ಬಾಸ್ ಸೀಸನ್ 11 ಅಪ್ಡೇಟ್ ಎಲ್ಲ ಫೋಟೋನು ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ ಇರುತ್ತೆ. ಈ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗೋದ್ರ ಮೂಲಕ ಪಿನ್ ಟು ಪಿನ್ ಎಲ್ಲ ಒಂದು ಫೋಟೋಸ್ಗಳನ್ನು ಕೂಡ ನೀವು ಕೂಡ ತೊಗೊಂಡು ವಿಡಿಯೋ ಮಾಡ್ತಾ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಗ್ರೋ ಮಾಡ್ಕೋಬೋದು ಗೈಸ್. ಈ ಒಂದು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಸೊ ಈ ಕೂಡ ನೀವು ಜಾಯ್ನ್ ಆಗಿ guys. Okay guys, Bigg Boss season 11ಗೆ ಯಾರೆಲ್ಲ ಬರ್ತಾರೆ ಅಂತ ನೋಡೋಣ ಗೈಸ್. ಮೊದಲನೇ ಕಂಟೆಸ್ಟೆಂಟಾಗಿ ವರ್ಷ ಮತ್ತು ವರುಣ್, ಇವರಿಬ್ಬರು ಲವ್ ಸ್ಟೋರಿ ಬಗ್ಗೆ ನಿಮಗೆ ಗೊತ್ತಾಗಿದೆ. ಸೊ ಇವರು ಈ ಸಲ ಬರ್ಬೋದು ಅಂತ ಹೇಳ್ತಿದ್ದಾರೆ. ಇವರಿಬ್ಬರಲ್ಲಂತೂ ಒಬ್ಬರಾದ್ರೂ ಬರ್ಬೋದು, ಇಲ್ಲ ಇಬ್ಬರಾದ್ರೂ ಕೂಡ ಬರ್ಬೋದು. ಯಾಕೆಂದರೆ ಇವರಿಬ್ಬರಿಗೂ ಕೂಡ ಆಗೋದಿಲ್ಲ, TRPಗೆ ಒಳ್ಳೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ. ಸೆಕೆಂಡ್ ಒನ್ ಬಂದು ಹಕ್ಕ ಹನು, ಇವರೊಬ್ಬರು ಸೋಷಿಯಲ್ ವರ್ಕರ್ ಆಗಿದ್ದಾರೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ಬೋದು. ಥರ್ಡ್ ಒನ್ ಬಂದು ಹನುಮಂತ. ಈ ಒಂದು ಹನುಮಂತ ಅಂದರೆ ನಿಮಗೆ ಗೊತ್ತಾಗಿರುತ್ತೆ, ಸರಿಗಮಪದಲ್ಲಿ ಬಂದಂತಹ ಈ ಒಬ್ಬರು ಹನುಮಂತನು ಕೂಡ ಈ ಬಾರಿ ಬರ್ಬೋದು ಬಿಗ್ ಬಾಸ್ಗೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನಂತರ ನಾಲ್ಕನೆಯ ಕಂಟೆಸ್ಟೆಂಟ್ ಬಂದು ತುಕಾಲಿ ಸಂತೋಷ್ ಅವರ ವೈಫ್ ಆದಂತಹ ಮಾನಸ. ಇವ್ರನ್ನಂತೂ ಲಾಸ್ಟ್ ಸೀಸನ್ನೇ ಕರೆಸ್ಬೇಕು ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಅವರು ಬಿಗ್ ಬಾಸ್ ಒಳಗಡೆ ಅವರ ಹಸ್ಬೆಂಡ್ನ ಮೀಟ್ ಮಾಡೋಕ್ಕೆ ಬಂದಾಗ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡಿದರು. ಸೊ ಈ ಸಲ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಐದನೇ ಕಂಟೆಸ್ಟೆಂಟಾಗಿ ಯೂಟ್ಯೂಬರ್ ಮತ್ತು ಕಾಮಿಡಿಯನ್ ಆದಂತಹ ಮಂಜು ಜಮಖಂಡಿ ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆರನೇ ಕಂಟೆಸ್ಟೆಂಟಾಗಿ RJ Sunil. ಈ ಒಂದು RJ Sunil almost all over Karnataka ಜನಗಳಿಗೆ ಗೊತ್ತಿರ್ಬೋದು ಅನ್ಕೋತೀನಿ, ಏಕೆಂದರೆ ಪ್ರ್ಯಾಂಕ್ ಕಾಲ್ ಮಾಡ್ತಾ ಇವರು ಹೆಸರಾಗಿದ್ದಾರೆ. ನಂತರ ಏಳನೇ ಕಂಟೆಸ್ಟೆಂಟಾಗಿ ಗಿಚ್ಚಿ ಗಿಲಿ ಗಿಲಿಯ ರಾಘವೇಂದ್ರ, ಇವರು ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಎಂಟನೇ ಕಂಟೆಸ್ಟೆಂಟಾಗಿ ಟ್ಯಾಟೂಯಿಸ್ಟ್ ಆದಂತಹ ಟ್ಯಾಟೂ ಗೋಸ್ಟ್ ಅಂತಲೇ ಹೆಸರಾಗಿರುವಂತಹ ಇನ್ಸ್ಟಾಗ್ರಾಮಿನ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ಬೋದು ಅಂತ ಎಲ್ಲರೂ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ. ನಂತರ ಒಂಬತ್ತನೇ ಒಬ್ಬರು ಕಂಟೆಸ್ಟೆಂಟಾಗಿ ಈಗಷ್ಟೇ ರಿಲೀಸ್ ಆದಂತಹ ಭೀಮಾ ಚಿತ್ರದಲ್ಲಿ ಅಭಿನಯಿಸಿರುವಂತಹ ಪ್ರಿಯಾ ಶಟಮರ್ಷಣ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರುವಂತಹ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರೀಗ ಟ್ರೆಂಡಿಂಗಲ್ಲಿದ್ದಾರೆ. ನಂತರ 10ನೇ ಕಂಟೆಸ್ಟೆಂಟಾಗಿ ಬಿಗ್ ಬಾಸ್ ಅಂದಮೇಲೆ ಒಬ್ಬರು ಗುರೂಜಿ ಇರಲೇಬೇಕು. ಸೊ ಅದರಿಂದ ಈ ಒಂದು ವಿನಯ್ ಗುರೂಜಿ ಏನಿದ್ದಾರೆ ಇವ್ರನ್ನೂ ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಕರೆಸ್ತಾರೆ ಅಂತ ತುಂಬ ಹೆಸರು ಕೇಳಿ ಬರ್ತಾ ಇದೆ. ಸೊ ಇವರು ಕೂಡ ಬಿಗ್ ಬಾಸ್ಗೆ ಬಂದರೂ ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ನಂತರ 11ನೇ ಕಂಟೆಸ್ಟೆಂಟ್ ಆಗಿ ತುಂಬ ಫೇಮಸ್ ಆಗಿದಂತಹ ಒಂದು ರೀತಿ ಮಿಂಚಿನ ರೀತಿ ಬಂದು ಹೋದಂತಹ ಕಾಪಿನಾಡು ಚಂದು ಅವರವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಹ ನಮ್ಮ ಚಿಕ್ಕಮಗಳೂರಿನವರು ತುಂಬಾ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ಕಾಪಿನಾಡು ಚಂದು ಬಂದೇ ಬರ್ತಾರೆ ನೋಡಿ ಅಂತ. ನಂತರ 11ನೇ ಕಂಟೆಸ್ಟೆಂಟ್ ಆಗಿ ಶಿಲ್ಪಾ ಶ್ರೀನಿವಾಸ್ ಇವರು ಒಬ್ಬರು ನ್ಯೂಸ್ ಆ್ಯಂಕರ್ ಅಂತಲೇ ಹೇಳ್ಬೋದು, ಇವರು ಕೂಡ ಬರ್ತಾರೆ ಅಂತಲೇ ಹೇಳ್ಬೋದು. ನಂತರ ನ್ಯೂಸ್ ಆ್ಯಂಕರ್ ಆದಂತಹ ಮತ್ತೊಬ್ಬರು ನಮ್ಮ ಕರ್ನಾಟಕದ ಹೆಸರಾಂತ ಆ್ಯಂಕರ್ ಇವರು ಅಜಿತ್ ಹನುಮಕ್ಕರ್, ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಇವರು ಬಿಗ್ ಬಾಸ್ ಬರೋದು ನನಗಂತೂ ಡೌಟು ಅಂತಲೇ ಹೇಳ್ತೇನೆ. ನಂತರ ಕನ್ನಡದ ಒಬ್ಬರು ಹೆಸರಾಂತ ನಟ ಮತ್ತು ಸದಾ ಯಾವಾಗಲೂ ಕಾಂಟ್ರವರ್ಸಿಲಿ ಇರುವಂತಹ ಚೇತನ್ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರೋ ಚಾನ್ಸಸ್ ತುಂಬ ಇದೆ. ಗೈಸ್, ಇವರೆಲ್ಲ ಬಿಗ್ ಬಾಸ್ ಸೀಸನ್ 11ಗೆ ಬರ್ಬೋದು ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ದಾರೆ. ನಾವು ಕೂಡ ಅನಾಲಿಟಿಕ್ಸ್ ಮಾಡಿ ಹೇಳ್ತಾ ಇದ್ದೀವಿ. ಇಷ್ಟೇ ಅಲ್ಲದೆ ಇನ್ನೂ ಕೆಲವೊಂದಷ್ಟು ಜನ ಬಿಗ್ ಬಾಸ್ಗೆ ಬರ್ಬೋದು ಅಂತ ಹೇಳ್ತಿದ್ದಾರೆ. ಎಕ್ಸಾಂಪಲ್ ಎಸ್ ನಾರಾಯಣ್ ಅವರ ಮಗ ಆಗಿರುವಂತಹ ಪಂಕಜ್ ಏನಿದ್ದಾರೆ ಅವರು ಕೂಡ ಬಿಗ್ ಬಾಸ್ಗೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ನಂತರ ಈಗಷ್ಟೇ ಜೈಲಿಗೆ ಹೋಗಿ ಬಂದಂತಹ ಒಬ್ಬ ರೀಲ್ಸ್ ಮಾಡ್ತಾ ಇದ್ದಂತಹ ಅರುಣ್ ಬೈ ಅಂತ ಇದ್ದಾರೆ ನೋಡಿ, ಅವರು ಕೂಡ ಬಿಗ್ ಬಾಸ್ಗೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವರೆಲ್ಲ ಟ್ರೆಂಡಿಂಗಲ್ಲಿದ್ದಾರೆ. ನಂತರ ಬಿಗ್ ಬಾಸ್ಗೆ ಹೋಗಬೇಕು ಅಂತಲೇ ತುಂಬ ಕಷ್ಟಪಡ್ತಾ ಇರುವಂತಹ ಪ್ರಾಂಕ್ ಬಾಯ್ ಅಂದರೆ ಪ್ರಾಂಕ್ ಕನ್ನಡಿಗ ಏನಿದ್ದಾರೆ ಅವರು ಕೂಡ ಈ ಒಂದು ಬಿಗ್ ಬಾಸ್ಗೆ ಹೋಗಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಅಂಥ ಬಡ ವ್ಯಕ್ತಿಗಳು ಕೂಡ ಬಿಗ್ ಬಾಸ್ಗೆ ಬಂದೇ ಬರ್ತಾರೆ. ಸೊ ನಿಮ್ಗೆ ಯಾರು ಬಿಗ್ ಬಾಸ್ಗೆ ಬರಬೇಕು ಅಂತ ತುಂಬ ಆಸೆ ಇದೆ ಅವ್ರ ಹೆಸರನ್ನ ಮಿಸ್ ಮಾಡ್ದಲ್ಲೇ ಕಮೆಂಟ್ ಮಾಡಿ. ನೀವು ಬಿಗ್ ಬಾಸ್ ಲವರ್ ಆಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.